ಇರೋದು ಒಂದ್ ಎಕರೆನೇ ಜಮೀನು, ಅದೂ ಹೋಗಂಗಿಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕು? ಆ ಒಂದ್ ಎಕರೆ ಜಮೀನ ಎಷ್ಟು ದುಡ್ಡು ಕೊಡ್ತಾರೆ ಅವರು?
ಮೂರ್ ಎಕರೆ ಆಗ್ಲಿ, ನಾಲ್ಕು ಹತ್ತು ಎಕರೆ ಆಗ್ಲಿ ನಮ್ಗೆ ಬೇಕು.
ನಮ್ಮ ಮಕ್ಕಳಿಗೆ ನಮ್ಗೆ ದುಡಿಯಕ್ಕೆ ಅಂತ ಇರೋದೇ ಒಂದ್ ಎಕರೆ ಜಮೀನು ಅಷ್ಟೇ. ನಾವು ಅದ್ರಲ್ಲೇ ದುಡ್ದು ಜೀವನ ಮಾಡ್ತಾ ಇದ್ದೀವಿ.
ಅದೆಲ್ಲ ನಾವ್ ಹೇಳ್ಕೊಳಕ್ಕಾಗಲ್ಲ. ಒಂದ್ ಎಕರೆ ಅರ್ಧ ಎಕರೆ ಆಗ್ಲಿ, ಹತ್ತು ಎಕರೆ ಆಗ್ಲಿ ನಮ್ಗೆ ಬಿಡ್ಬೇಕು.
ಅದು ಕಿತ್ಕೊಂಡ್ಬಿಟ್ಟು ನಾವು ಏನ್ ಮಾಡ್ಬೇಕು ಅನ್ನೋದೇ ನಮ್ಮ ಇದು. ಅದಕ್ಕೋಸ್ಕರ ನಮ್ಮ ಭೂಮಿ ಬಿಡಕ್ ನಾವು ತಯಾರಿಲ್ಲ. ಇದಕ್ಕಂತ ಸಂಬಂಧಪಟ್ಟ ಅಧಿಕಾರಿಗಳು ಬರ್ಲೇಬೇಕು. ದಯವಿಟ್ಟು ಬಂದು ಇಲ್ಲಿ ಏನ್ ಪರಿಶೀಲನೆ ಮಾಡ್ಬೇಕು ಅನ್ನೋದೇ ನಮ್ಮ ಕಷ್ಟನ ಪರಿಹಾರ ಮಾಡ್ಬೇಕು ಅಂತ ನಮ್ಮ ಅಭಿಪ್ರಾಯ. ಕುಮಾರ್ ಅಂತ ನಮ್ ದೊಡ್ಡನಾಗನಹಳ್ಳಿ ಗ್ರಾಮ. ನಾವು ಕೆ ಇ ಡಿ ಬಿ ಕಂಪನಿಗಳು ಬಂದು ನಮ್ಮ ಭೂಮಿನ ಕಸಿದುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾವೆ. ಅದಕ್ಕೋಸ್ಕರ ನಾವು ಅರ್ಜಿ ಸಲ್ಲಿಸ್ಲಿಕ್ಕಾಗಿ ನಾವು ಹೊರಟಿದ್ವಿ. ನಾವು ಹತ್ತು ಗಂಟೆ ಸಮಯಕ್ಕೆ ಇಲ್ಲಿಗೆ ಬಂದ್ವಿ. ಆದ್ರೆ ಪೊಲೀಸ್ ಅಧಿಕಾರಿಗಳು ನಮ್ಮನ್ನೆಲ್ಲ ತಡೆದು ಬಿಸಿಲಲ್ಲಿ ಉರಿಯೋ ಬಿಸಿಲಲ್ಲಿ ಕುಂದಿರ್ಸಿದ್ದಾರೆ. ಹನ್ನೆರಡು ಒಂದು ಗಂಟೆ ಆಯ್ತು. ಯಾವುದೇ ಒಂದು ಶಾಸಕರೇ ಆಗಿರ್ಬೋದು, ಯಾವುದೇ ಒಂದು ಅಧಿಕಾರಿಗಳಾಗಿರ್ಬೋದು, ನಮ್ ಕಷ್ಟ ಏನು ಸುಖ ಏನು ಅಂತ ಯಾರು ಕೇಳಕ್ಕೆ ಬಂದಿಲ್ಲ.
ಅಧಿಕಾರಿನೂ ಬಂದಿಲ್ಲ.
ಇವತ್ತು ಆ ಪೊಲೀಸ್ ಅಧಿಕಾರಿಗಳು ನಮ್ ಮುಂದಕ್ಕೆ ಹೋಗಕ್ಕೂ ಬಿಡ್ತಾ ಇಲ್ಲ. ಅವರು ಅವ್ರ ಕರ್ತವ್ಯ ಮುಗಿಯಾದ ನಮ್ಗೆ ನಮ್ ಕಷ್ಟ ಕೇಳೋರು ಯಾರು ಇಲ್ಲಿ? ದಯವಿಟ್ಟು ನಮ್ಮನ್ನ ಅರ್ಜಿ ಸಲ್ಲಿಸಕ್ಕಾದ್ರೂ ಅವಕಾಶ ಮಾಡ್ಕೊಡಿ. ಇಲ್ಲ ಅವರಾದ್ರೂ ಅಧಿಕಾರಿಗಳಾದ್ರೂ ನಮ್ಮ ಸನಿಹ ಬರ್ಬೇಕು. ನಾವ್ ಇರೋಂಥ ಜಾಗಕ್ಕೆ ಬಂದು ನಮ್ ಕಷ್ಟನ ಅವ್ರು ಅರ್ಥ ಮಾಡ್ಕೊಂಡು ಏನ್ ಅವರು ಉತ್ತರ ಕೊಡ್ತಾರೋ, ಅವ್ರ ಅಭಿಪ್ರಾಯ ಏನು ಅಂತ ನಮ್ಗೆ ತಿಳಿಸಿದ್ರೆ ತುಂಬಾ ಒಳ್ಳೇದು ನಮ್ಗೆ.
ಕೇಳಿಲ್ಲ.
ನಾವು ಹೆಣ್ಣು ಮಕ್ಳೆಲ್ಲ ಬಂದಿದ್ದೀವಿ, ಕೆಲಸ ಕಾರ್ಯ ಬಿಟ್ಟು. ನಮ್ ಭೂಮಿನಂತೂ ನಾವು ಕೊಡಕ್ ರೆಡಿ ಇಲ್ಲ. ನಮ್ಗೆ ನಮ್ ಭೂಮಿನೇ ನಮ್ಗೆ ಆಧಾರ, ನಮ್ ನಮ್ ಜೀವ, ನಮ್ ಉಸಿರು.
ನಮ್ ಉಸಿರು ಆಧಾರ ನಮ್ಗ.
ನಾವು ಅದ್ರಲ್ಲೇ ಬೆಳೆದು ತಿನ್ಬೇಕು. ಅದ್ರ ನಾವು ನೂರಾರು ಜನ ನಾವು ಕೆಲಸ ಕೊಡ್ತೀವಿ. ಅವ್ರ ಕಂಪ್ನಿ ಕಟ್ಟಿ ನಮ್ಗೇನ್ ಕೆಲಸ ಕೊಡ್ಬೇಕು ಅಂತ ಏನಿಲ್ಲ.
ನಾವೇ ಹೋಗಂಗಿಲ್ಲ,
ನಾವು ದುಡಿತೀವಿ, ನಾವು ಹತ್ತು ಜನಕ್ಕೆ ಕೆಲಸನೂ ಕೊಡ್ತೀವಿ. ಅದು ಒಂದು ಒಂದು ಸಾವಿರ ಅಡಿ, ಒಂದೂವರೆ ಸಾವಿರ ಅಡಿ ಬೋರ್ವೆಲ್ ತೆಗ್ಸಿ ಸಾಲ ಮಾಡಿ ಬೆಳೆಗಳು ತೆಗೆದು ನಾವು ಕಷ್ಟ ಪಡ್ತಾ ಇದ್ವಿ. ನಾವ್ ಯಾವತ್ತೂ ಅವ್ರ ಪರಿಹಾರ ಕೊಡಿ ಏನು ನಾವು ಸರ್ಕಾರಕ್ಕೆ ಆಮಿಷ ಒಡ್ಡಿಲ್ಲ. ನಮ್ಮನ್ನ ನಮ್ಮ ಪಾಡಿಗೆ ನಮ್ಮ ಭೂಮಿಯಲ್ಲಿ ಇರಕ್ ಬಿಡ್ಲಿ ಅಷ್ಟೇ ನಮ್ಮ ಅವ್ರನ್ನ ಕೇಳ್ಕೊಳ್ಳೋದು. ನಮ್ಮ ಭೂಮಿ ಮಾತ್ರ ನಾವು ಬಿಡಕ್ಕೆ ತಯಾರಿಲ್ಲ, ನಾವು ಬಿಡೋದು ಇಲ್ಲ ನಮ್ಮ ಭೂಮಿನ. ಅಧಿಕಾರಿಗಳು ಇದಕ್ಕಂತ ಸಂಬಂಧ ಪಟ್ಟಂತ ಅಧಿಕಾರಿಗಳು ಇಲ್ಲಿ ಬಂದು ನಮ್ ಕಷ್ಟ ಸುಖ ಕೇಳ್ಬೇಕು ಅನ್ನೋದೇ ನಮ್ಮ ಇದು.
ಬಿಡೋದೇ ಇಲ್ಲ.
ರೈತ ಸಂಘದ ಅಧ್ಯಕ್ಷರನ್ನ ಅಲ್ಲೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಬಿಸಿಲಲ್ಲಿ ಹುಡುಗ ಬಿಸಿಲಲ್ಲಿ ಕುತ್ಕೊಂಡು ಹೆಂಗಸರು ಕುತ್ಕೊಂಡಿದ್ದೀರಿ.
ಇವತ್ತು ಹಿಂಗ ಇದ್ದೀರಿ,
ಹೆಂಗಸರು ಅನ್ನೊಂದು ಒಂದು ಇದಾದ್ರೂ ಕನಿಕರ ಆದ್ರೂ ಇಲ್ಲ ಪೊಲೀಸ್ ಅಧಿಕಾರಿಗಳಿಗೆ. ಅವರು ನಮ್ಮನ್ನ ಮುಂದಕ್ಕೂ ಬಿಡ್ತಾ ಇಲ್ಲ, ನಮ್ ಸುತ್ತು ಸರ್ಪಗಾವಲ್ ತರ ಕಾವಲ್ ಕಾವಲ್ ಕಾಯ್ಕೊಂಡಿದ್ದಾರೆ. ದಯವಿಟ್ಟು ನಮ್ಗೆ ಅವ್ರನ್ನಾದ್ರೂ ಕರ್ಸ್ಲಿ ಇಲ್ಲಿಗೆ, ನಮ್ಮನ್ನಾದ್ರೂ ಮುಂದಕ್ಕೆ ಬಿಡ್ಲಿ ಅನ್ನೋದೇ ನಮ್ದು ಅಭಿಪ್ರಾಯ.
ದಾರಿ ಬಿಡ್ಬೇಕು.
ಅದು ಯಾಕ ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ನಾವೇನು ಪ್ರತಿಭಟನೆ ಮಾಡಕ್ ಹೋಗ್ತಾ ಇಲ್ಲ, ನಾವೇನು ಅಲ್ಲಿಗೇನು ಪ್ರತಿಭಟನೆ ಮಾಡಕ್ಕೆಲ್ಲ ಹೋಗ್ತಾ ಇರೋದು, ಬರೀ ಅರ್ಜಿ ಕೊಟ್ಟು ಬರೋಣ ಅಂತೇಳಿ ಹೋಗ್ತಾ ಇರೋದು. ಅಷ್ಟಕ್ಕೆ ತಡೆದವ್ರೆ ಏನೋ ಅಧಿಕಾರಿಗಳನ್ನ ಇಲ್ಲೇ ಕರೆಸ್ತೀವಿ ಅಂತ ಹೇಳ್ತಾವ್ರೆ. ಇವತ್ತು ಯಾವುದೇ ಅಧಿಕಾರಿಗಳು ಸಹಿತ ಬಂದಿಲ್ಲ.
ಯಾವಾಗ ಬರ್ತಾರೋ, ಯಾಕಂದ್ರೆ ಇಲ್ಲಿ ನಮ್ಮ ಜನ ಈಗಾಗಲೇ ರೋಷ ಹೋಗಿ ಅವ್ರೆ ತಡಿಯಕ್ ಆಗ್ತಾ ಇಲ್ಲ ಅವರು. ಯಾಕಂದ್ರೆ ಭೂಮಿ ಕಳ್ಕೊಳ್ಳೋ ಒಂದು ಅವ್ರಿಗೆ ನೋವು ಎದೆಯಲ್ಲಿ ಕಾಡ್ತಾ ಇದೆ. ಈಗ ಯಾರು ಬಿಸಿಲು ಬೇರೆ ಇದೆ, ಅದರಿಂದ ದಯವಿಟ್ಟು ಯಾವ ಅಧಿಕಾರಿಗಳು ಬರ್ತಾರೋ ಏನು ಅನ್ನೋದು ನಮ್ಮ ಪೊಲೀಸ್ ಇಲಾಖೆ ಮೊದಲು ಅವ್ರು ಇಂಟಿಮೇಷನ್ ಕೊಟ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಮತ್ತೆ ರೈತರು ರೊಚ್ಚಿಗೇಳೋದ್ರಲ್ಲಿ ಎರಡು ಮಾತಿಲ್ಲ ಅಂತ ನಮ್ಗೆ ಈಗಾಗಲೇ ಅನಿಸ್ತಾ ಇದೆ. ದಯವಿಟ್ಟು ಎಲ್ರು ಸಂಬಂಧಪಟ್ಟ ಇಲಾಖೆ ಬೇಗ ಕರೆಸ್ಬೇಕು. ಹಾಗೇನೆ ಇದು ಯಾಕೆ ಈ ತರ ಮಾಡ್ತಾವ್ರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ನಾವು ನಮ್ಮ ಅರ್ಜಿಗಳು ಕೊಟ್ಟು ಬರುವಂತ ಕಾರ್ಯಕ್ರಮ ಇದ್ದಿದ್ದು, ಅದರಿಂದ ಇದನ್ನ ಈ ಪೊಲೀಸ್ ಇಲಾಖೆ ಯಾಕೆ ಮಾಡ್ತಾವ್ರೆ ಅನ್ನೋದು ಅವರೇ ಹೇಳ್ಬೇಕಾಗ್ತದೆ. ದಯವಿಟ್ಟು ನೀವು ಅವ್ರನ್ನೇ ಕೇಳಿದ್ರೆ ಅವರಿಂದ ಮಾಹಿತಿ ಸಿಗ್ತಾ ಇದೆ.
ಹೇಳ್ರಿ, ಒಂದೂವರೆ ಎಕರೆ ಹೊರಟೋದ್ಮೇಲೆ ನಾವು ಹಾಲು ಕರೆದಿದ್ದೆ ತಾನೆ ಅವ್ರು ಕುಡಿಯೋದು. ಅವ್ರ ಮಕ್ಕಳು ಮರಿ ಎಲ್ಲಾನು ಒಬ್ಬ ಮಿನಿಸ್ಟರ್ ಆಗಲಿ ನಮ್ಮ ನಮ್ಮ ಹಾಲು ಕರೆದಿದ್ದೆ ತಾನೆ ನಾವು ಕುಡಿಯೋದು ಅವರು. ಹಾಂ, ನಾವೇ ಇಲ್ದ ಮೇಲೆ, ರೈತನ ಇಲ್ದ ಮೇಲೆ ಅವ್ರು ಹೆಂಗೆ ಜೀವ ಇದು ಕುಡಿತಾರೆ? ಎಲ್ಲಿ ತಂದು ಹಾಲು ಕುಡಿತಾರ ಹೇಳ್ರಿ ನೀವು? ಹಾಲು.
ಮಾಹಿತಿ ಕೊಡ್ತಾ ಇಲ್ಲ ನಮಗೆ. ದಯಮಾಡಿ ಕೋಡಹಳ್ಳಿ ಚಂದ್ರಶೇಖರ್ ರಾಜ್ಯಕ್ಕೆ ಬರೋವರೆಗೂ ನಾವು
ಹತ್ತು ಹತ್ತು ಎಚ್ ಪಿ ಮೋಟ್ರ್ ಯಾವುದು ವರ್ಕ್ ಮಾಡಲ್ಲ. ಆಗೆಲ್ಲ ನಾನ್ನೂರು ಐನೂರು ಅಡಿ ಬೋರ್ವೆಲ್ ಇತ್ತು, ಹತ್ತು ಎಚ್ ಪಿ ವರ್ಕ್ ಮಾಡ್ತಾ ಇತ್ತು. ಈಗ ಸಾವಿರದ ಐನೂರು ಅಡಿ ಡೀಪು, ಹತ್ತು ಎಚ್ ಪಿ ಮೋಟ್ರ್ ನೀರು ಎತ್ತೋದಿಲ್ಲ, ಇಪ್ಪತ್ತೈದು ಎಚ್ ಪಿ ಮೋಟ್ರ್ ಹಾಕ್ಬೇಕು. ಈಗ ಸರ್ಕಾರ ಏನು ಮಾಡಿದೆ ಅಂದರೆ ಎಲ್ಲ ಆಧಾರ್ ಕಾರ್ಡು ಲಿಂಕ್ ಮಾಡಿ ಬೋರ್ವೆಲ್ಗೆ ಲಿಂಕ್ ಮಾಡಿದ್ರೆ ಇವ್ರು ಏನು ಮಾಡ್ತಾರೆ, ಈ ಹತ್ತು ಎಚ್ ಪಿ ಬಿಟ್ಟು ಇನ್ನು ಇಪ್ಪತ್ತು ಎಚ್ ಪಿ ಕರೆಂಟ್ ಚಾರ್ಜ್ ಕಟ್ಟಿ. ಯಾವ ರೈತನೂ ವ್ಯವಸಾಯ ಮಾಡೋಕ್ಕಾಗೋದಿಲ್ಲ. ಕರೆಂಟ್ ಚಾರ್ಜ್ ಕಟ್ಟಿದ್ರೆ ಯಾರು ರೈತರು ವ್ಯವಸಾಯ ಮಾಡೋಕ್ಕಾಗೋದಿಲ್ಲ. ಈಗ ರೈತರು ಬೆಳೆದ್ರೆ ತಾನೇ ನೀವೆಲ್ಲ ಕೂತ್ಕೊಂಡು ತಿನ್ನೋದು. ಯಾವ ರೈತನು ಏನು ಬೆಳೀತಿದ್ರೆ, ಹಣ್ಣು ಬೆಳೆಯೋರು ನಾವು, ತರಕಾರಿ ಬೆಳೆಯೋರು ನಾವು, ರಾಗಿ ಬೆಳೆಯೋರು ನಾವು, ರೇಷ್ಮೆ ಬೆಳೆಯೋರು ನಾವು. ನಮ್ಮನ್ನ ನಮ್ಮ ಹಕ್ಕೆಲ್ಲ ನೀವು ಕಿತ್ಕೊಂಡ್ಬಿಟ್ಟು.
ನಿಮ್ಮ ಜಮೀನಲ್ಲಿ ಯಾವ ಹತ್ತು ನಿಮಿಷ ಹೇಳಿದೀವಿ. ಹತ್ತು ನಿಮಿಷ ಕೋಡಿಹಳ್ಳಿ ಚಂದ್ರಶೇಖರ್ ಜವಾಬ್ದಾರಿ ರಾಜ್ಯಾಧ್ಯಕ್ಷರು ಇಲ್ಲಿಗೆ ಬರ್ದ ಹೋದ್ರೆ ನಾವು ಎಲ್ಲನೂ ಕೂಡ ಒಟ್ಟಾಗಿ ಕಾಲ್ನಡಿಗೆಯ ಮುಖಾಂತರ ನಾವು ಹೋಗ್ತೇವೆ.
ಕಾನೂನಿನ ಕಾಪಾಡದೆ ಹೋದ್ರೆ ಮುಂದೆ ಏನಾಗ್ತದೆ ಅಧಿಕಾರಿಗಳು ಚಿಂತನೆ ಮಾಡಬೇಕು. ಅದರಿಂದ ಏನ್ ಈ ಭಾಗದಲ್ಲಿ ಭೂಮಿಯ ವಿಚಾರದಲ್ಲಿ ರೈತರು ಒಂದಿಂಚು ಭೂಮಿನೂ ಕೂಡ ನಾವು ಕೈಗಾರಿಕೆಗೆ ಕೊಡೋದಿಲ್ಲ. ಏನಣ್ಣ, ಈ ಹಣ್ಣು ತರಕಾರಿಗಳನ್ನು ರಾಜ್ಯಕ್ಕೆ ರವಾನೆಯನ್ನು ಈ ಭಾಗದಲ್ಲಿ ನೀರಿಗೆ ಸಮಸ್ಯೆ ಇರಬಹುದು, ಆದ್ರೆ ಹಾಲಿಗೆ ಸಮಸ್ಯೆ ಇಲ್ಲ. ಇಡೀ ಜಿಲ್ಲೆಗೆ ರಾಜ್ಯಕ್ಕೆ ಹಾಲು ಕೊಡ್ತಾ ಇರೋದು ಹೆಚ್ಚಿನ ಭಾಗ ಇದೇ ಭಾಗ. ಇದು ಅರ್ಥ ಮಾಡ್ಕೊಳ್ಬೇಕು ಜಿಲ್ಲಾಡಳಿತ, ಸರ್ಕಾರ. ನಮ್ಮ ತಹಶೀಲ್ದಾರ್ ಅವರು ಹೇಳಿದ್ರು, ಜಿಲ್ಲಾಡಳಿತ ಹೇಳಿತು, ಎಂಬತ್ತು ಪರ್ಸೆಂಟ್ ಕೂಡ ಕ್ರೆಡಿಗೆ ಭೂಮಿ ಅಂತ. ಯಾವ ಆಧಾರದ ಮೇಲೆ ನೀವು ಹೇಳ್ತಾ ಇದ್ದೀರಿ? ಯಾವ ಆಧಾರದ ಮೇಲೆ ರೈತರು ಕೊಡ್ತೀವಿ ಅಂತ ಹೇಳವ್ರೆ?